ಕಳೆದ ಮೂರ್ನಾಲ್ಕು ದಿನಗಳಿಂದ ಸೋಷಿಯಲ್ ಮೀಡಿಯಾ ತುಂಬ ಆಕರ್ಷಕ ಕಣ್ಣಿನ, ಮೋಹಕ ನಗುವಿನ, ಸ್ನಿಗ್ಧ ಸೌಂದರ್ಯದ ಹುಡುಗಿಯದೇ ಸದ್ದು. ಹೌದು, ನಾವು ಮಾತನಾಡುತ್ತಿರುವುದು ಕುಂಭಮೇಳದಲ್ಲಿ ಅದರ ಧಾರ್ಮಿಕ ಉತ್ಸವಗಳಿಗಿಂತಲೂ ಹೆಚ್ಚು ಸುದ್ದಿ ಮಾಡುತ್ತಿರುವ ಮೋನಾಲಿಸಾಳ ಬಗ್ಗೆ. ನಾವು ಹೇಳ್ತಾ ಇರೋದು ಲಿಯೋನಾರ್ಡೋ ದಾ ವಿಂಚಿಯ ಜಗತ್ಪ್ರಸಿದ್ಧ ಕಲಾಕೃತಿ ಮೋನಾಲಿಸಾಳ ಬಗ್ಗೆಯಲ್ಲ, ಆದರೆ ಆಕೆಯ ಸೌಂದರ್ಯಕ್ಕೂ ಸೆಡ್ಡು ಹೊಡೆಯುವಂತಿರುವ ಕುಂಭಮೇಳದಲ್ಲಿ ಮಣಿಸರ ಮಾರುತ್ತಿರುವ ಬೆಡಗಿಯ ಕುರಿತು. ಸದ್ಯ ಅವಳ ಚೆಲುವೆ ಅವಳಿಗೆ ಮುಳುವಾಗಿ ಅರ್ಧದಲ್ಲೇ ಕುಂಭಮೇಳ ಬಿಟ್ಟು ಹೋಗುವಂತಾಗಿದೆ. ಆ ಇಡೀ ಸ್ಟೋರಿಯನ್ನ ಹೇಳ್ತೇವೆ ಕೇಳಿ. ಹದಿನಾರು ವರ್ಷದ ಮಧ್ಯಪ್ರದೇಶದ ಇಂದೂರಿನ ಈ ಹುಡುಗಿಯ ಹೆಸರು ಮೋನಾಲಿಸಾ ಭೋಸ್ಲೆ. ಅತ್ಯಂತ ಹೆಚ್ಚು ಜನ ಸೇರುವ ಸ್ಥಳಗಳಾದ ಜಾತ್ರೆ, ಉತ್ಸವಗಳಿಗೆ ತೆರಳಿ ರುದ್ರಾಕ್ಷಿ, ಜಪಮಾಲೆ ಹಾಗೂ ಫ್ಯಾನ್ಸಿ ಹಾರಗಳನ್ನು ಮಾರುವುದು ಆಕೆಯ ಕಾಯಕ. ಶಿಕ್ಷಣದಿಂದ ವಂಚಿತಳಾಗಿರುವ, ಶಾಲೆ ಮೆಟ್ಟಿಲು ಹತ್ತದ ಬಡ ಕುಟುಂಬದ ಈ ಹೆಣ್ಣು ಮಗಳು ರಾತ್ರೋರಾತ್ರಿ ಸೆಲೆಬ್ರಿಟಿ ಎನಿಸಿಕೊಳ್ಳಲು ಕಾರಣ ಆಕೆಯ ಸೌಂದರ್ಯ. ಆಕೆಯ ನೀಲಿ ಬಣ್ಣದ ವಿಶಿಷ್ಟ ಕಣ್ಣುಗಳು ಹಾಗೂ ಆಕೆಯ ಮುಗ್ಧ ನಗು, ಕಾಂತಿಯನ್ನ ಹೊರಸೂಸುವ ಕಂದು ಬಣ್ಣದ ಮೈಬಣ್ಣ ನೋಡುಗರನ್ನ ಮಂತ್ರಮುಗ್ಧಗೊಳಿಸಿದೆ. ಈಕೆ ಪರ್ಫೆಕ್ಟ್ ಇಂಡಿಯನ್ ಬ್ಯೂಟಿ ಎನ್ನುವುದು ನೆಟ್ಟಿಗರ ಉದ್ಗಾರ. ಭಾರತೀಯ ಸ್ತ್ರೀಯ ಸೌಂದರ್ಯಕ್ಕೆ ಇವಳೇ ರೋಲ್ ಮಾಡೆಲ್ ಎನ್ನುವುದು ಅವರ ಅಭಿಮತ. ಈಕೆಯನ್ನ ಹಾಲಿವುಡ್ನ ನಟಿ ಏಂಜಲಿನಾ ಜೋಲಿಗೆ ಹಲವರು ಹೋಲಿಸಿದ್ದಾರೆ. ಮುದ್ದು ಮತ್ತು ಮುಗ್ಧ ಯುವತಿಯ ವಿಡಿಯೋಗಳು ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದುಕೊಳ್ತಾ ಇದ್ದು ಕ್ರಶ್ ಆಫ್ ಇಂಡಿಯಾ ಎನಿಸಿಕೊಂಡಿದ್ದಾಳೆ. ಈಕೆಯ ಅಂದಕ್ಕೆ ಯಾವ ಹೀರೋಯಿನ್ ಕೂಡ ಸಾಟಿಯಿಲ್ಲ. ಕುಂಭಮೇಳದ ಅಮೃತ ಸ್ನಾನವಾದ ಗಂಗೆಯಲ್ಲಿ ಮುಳುಗಿ ಹೋದವರಿಗಿಂತಲೂ ಈಕೆಯ ಕಣ್ಣು ಹಾಗೂ ನಗುವಿನಲ್ಲಿ ಮುಳುಗಿ ಹೋದವರೇ ಹೆಚ್ಚು ಎಂದು ನೆಟ್ಟಿಗರು ಕೂಡ ಪ್ರತಿಕ್ರಿಯಿಸಿದ್ದಾರೆ. ಕುಟುಂಬದ ಜತೆ ಇಂದೂರ್ನಿಂದ ಬಂದು ಕುಂಭಮೇಳದಲ್ಲಿ ಮಣಿಸರ ಮಾರುತ್ತಿದ್ದ ಈಕೆಯ ನೋಡಿದ ನೆಟ್ಟಿಗರೊಬ್ಬರು ವಿಡಿಯೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದು, ಇದು ಮಿಲಿಯನ್ ಗಟ್ಟಲೆ ವಿಡಿಯೋ ವೀಕ್ಷಣೆಯನ್ನ ಪಡೆಯಿತು. ಈ ಬಳಿಕ ಬಹುತೇಕ ಮಾಧ್ಯಮಗಳು ಹಾಗೂ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಆಕೆಯನ್ನ ಬೆನ್ನಟ್ಟಿ ವಿಡಿಯೋವನ್ನ ಮಾಡಲಾರಂಭಿಸಿದ್ದಾರೆ. ಕಳೆದ ಎರಡು ಮೂರು ದಿನಗಳಿಂದ ಯಾವುದೇ ಸಾಮಾಜಿಕ ಪುಟಗಳನ್ನು ತೆರೆದರೂ ಕೂಡ ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿ ಸರ ಮಾರುವ ಈ ಯುವತಿಯೇ ಕಾಣಿಸಿಕೊಳ್ತಾ ಇದ್ದಾರೆ. ಈ ವಿಡಿಯೋಗಳು ಕೋಟಿಗಟ್ಟಲೆ ವ್ಯೂಸ್ ಅನ್ನು ಕೂಡ ಪಡೆದುಕೊಂಡಿದೆ. ಸದ್ಯ ಈ ಪಾಪ್ಯುಲಾರಿಟಿಯೇ ಈಕೆಗೆ ಮುಳುವಾಗಿ ಪರಿಣಮಿಸಿದೆ. ದಿನನಿತ್ಯ ಆಕೆಯನ್ನ ಮಾಧ್ಯಮಗಳು ಹಾಗೂ ನೆಟ್ಟಿಗರು ಬೆನ್ನತ್ತಿದ್ದು ಆಕೆಯ ಹೊಟ್ಟೆಪಾಡಾದ ಮಣಿಸರ ಮಾರೋಕೆ ಟೈಮ್ ಕೊಡ್ತಾ ಇಲ್ಲ. ಇನ್ನು ಮಣಿಸರ ಖರೀದಿಸಲು ಬರುವವರು ಆಕೆಯ ಜೊತೆಗೆ ಸೆಲ್ಫಿಗೆ ಕೂಡ ಮುಗಿಬೀಳತೊಡಗಿದ್ದು ವ್ಯಾಪಾರಕ್ಕೂ ಅಡ್ಡಿ ಮಾಡಿದ್ದಾರೆ. ಒಂದು ದಿನ ಮಾಸ್ಕ್ ಹಾಕಿ ಮುಖ ಮುಚ್ಚಿಕೊಂಡು ಓಡಾಡಿದ್ದು ಆಗಲೂ ಈ ವಿಡಿಯೋಗ್ರಾಫರ್ಗಳು ಆಕೆಯನ್ನ ಬೆನ್ನು ಬಿಟ್ಟಿಲ್ಲ, ಸಂದರ್ಶನಕ್ಕೆ ಕಾಡುವುದನ್ನು ಬಿಟ್ಟಿಲ್ಲ. ಇದರಿಂದ ಬೇಸತ್ತ ಆಕೆಯ ತಂದೆ ಆಕೆಯನ್ನ ಇಂದೂರಿಗೆ ವಾಪಸ್ ಕಳುಹಿಸಿದ್ದಾರೆ. ಕೋಟ್ಯಾಂತರ ಜನ ಸೇರುವ ಕುಂಭಮೇಳದಲ್ಲಿ ಹಾರ ಮಾರಿ ಬದುಕು ಕಟ್ಟಿಕೊಳ್ಳಬಹುದು ಎಂದು ಬಂದಿದ್ದ ಈ ಬಡ ಹುಡುಗಿ ಪಾಪರಾಜಿಗಳ ಹುಚ್ಚಾಟ ಮತ್ತು ಕಾಟದಿಂದ ಅರ್ಧದಿಂದಲೇ ನಿರಾಶೆಯಿಂದಲೇ ವಾಪಸ್ಸು ಊರಿಗೆ ಹೋಗಿದ್ದಾಳೆ. ತಮ್ಮ ವ್ಯೂಸ್ಗಾಗಿ ಈ ಪಾಪರಾಜಿಗಳು ಇನ್ನೊಬ್ಬರ ಪ್ರೈವಸಿಗೆ ಧಕ್ಕೆ ತರುವುದನ್ನ ಇನ್ನಾದರೂ ನಿಲ್ಲಿಸಲಿ.